ಹೂಗಾರ ಗುರುಗಳೇ, ನಿಮಗೆ ದೇವರು ಆರೋಗ್ಯ ಆಯುಷ್ಯ ನೀಡಲಿ, ನಿಮ್ಮ ನಿವೃತ್ತಿಯ ಜೀವನ ಸುಖಕರವಾಗಿರಲೆಂದು ಈ ಒಂದು ಕಿರುಹಾಡು ನಿಮಗಾಗಿ. ಹೂಗಾರ ಗುರುಗಳೇ ನಿಮ್ಮದು ಇಂದು, ಹೂಗಾರ ಗುರುಗಳೇ ನಿಮ್ಮದು ಇಂದು, ನಿವೃತ್ತಿಯ ಜೀವನ ಸುಖಕರವಾಗಿರಲಿ, ನಿವೃತ್ತಿಯ ಜೀವನ ಸುಖಕರವಾಗಿರಲಿ. ಹೂಗಾರ ಗುರುಗಳೇ ಹರಸುವೆ ನಾನು, ಹೂಗಾರ ಗುರುಗಳೇ ಹರಸುವೆ ನಾನು, ಹೃದಯ ತುಂಬಿ ಇಂದು ನಿಮಗೆ, ಹೃದಯ ತುಂಬಿ ಇಂದು ನಿಮಗೆ. ನಿಮ್ಮಯ ಮನಸ್ಸು ಮಗುವಿನ ಮನಸ್ಸು, ನಿಮ್ಮಯ ಮನಸ್ಸು ಮಗುವಿನ ಮನಸ್ಸು, ಭೇದ ಭಾವ ತೋರದ ಪುಣ್ಯಾತ್ಮರು ನೀವು, ಭೇದ ಭಾವ ತೋರದ ಪುಣ್ಯಾತ್ಮರು ನೀವು. ಸದಾ ಮುಖದಲ್ಲಿ ನಗುವಿನ ಹೊನಲು, ಸದಾ ಮುಖದಲ್ಲಿ ನಗುವಿನ ಹೊನಲು, ಗುರುಗಳೇ ನಿಮಗೆ ಎಂದೆಂದು, ಗುರುಗಳೇ ನಿಮಗೆ ಎಂದೆಂದು ಆರೋಗ್ಯ ಆಯುಷ್ಯ ನೀಡಲಿ ನಿಮಗೆ, ಆರೋಗ್ಯ ಆಯುಷ್ಯ ನೀಡಲಿ ನಿಮಗೆ. ಹೂಗಾರ ಗುರುಗಳೇ ನಿಮ್ಮದು ಎಂದು, ಹೂಗಾರ ಗುರುಗಳೇ ನಿಮ್ಮದು ಇಂದು, ನಿವೃತ್ತಿಯ ಜೀವನ ಸುಖಕರವಾಗಿರಲಿ, ನಿವೃತ್ತಿಯ ಜೀವನ ಸುಖಕರವಾಗಿರಲಿ. ವಯಸ್ಸಿನಲ್ಲಿ ದೊಡ್ಡವರು ನೀವು, ವಯಸ್ಸಿನಲ್ಲಿ ದೊಡ್ಡವರು ನೀವು, ಚಿಕ್ಕವರಂತೆ ಕೆಲಸ ಮಾಡುವ ಗುಣ ನಿಮ್ಮದು, ಚಿಕ್ಕವರಂತೆ ಕೆಲಸ ಮಾಡುವ ಗುಣ ನಿಮ್ಮದು. ಅವರಿವರು ಎನ್ನದೆ ನಗುಮಗದಿಂದ, ಅವರಿವರು ಎನ್ನದೆ ನಗುಮಗದಿಂದ ಕೆಲಸವನ್ನು ಮಾಡುವ ಗುಣವು ನಿಮ್ಮದು, ಕೆಲಸವನ್ನು ಮಾಡುವ ಗುಣವು ನಿಮ್ಮದು.